ಬರ್ತೀನಿ ಬರ್ತೀನಿ ವಾಪಸ್ಸು ರಾಜಣ್ಣ ಸರ್.
ಬನ್ನಿ ಸರಿ, thank
ಈಗ ಈ ಘಟನೆಗೆ ಓಕೆ, truck ಚಾಲಕ ಡಿವೈಡರ್ ಹಾರಿ ಬಂದ, ಇವನು ಗುದ್ದಿದ, ಡೀಸೆಲ್ ಟ್ಯಾಂಕಿಗೆ ಟಚ್ ಆಯಿತು, ಬೆಂಕಿ ಹೊತ್ಕೊಳ್ತು. ಬಟ್ ಇಲ್ಲಿ ಆತನನ್ನೇ ಹೊಣೆಗಾರನಾಗಿ ಮಾಡಬೇಕಾ ಅಥವಾ ಖಾಸಗಿ ಬಸ್ಗಳದ ಇಲ್ಲಿ ನಿರ್ಲಕ್ಷ್ಯ ಅಥವಾ ಅವ್ರ ನಿರ್ವಹಣೆ ಈ ಪಾತ್ರ ಏನಿಲ್ವಾ ಹಾಗಾದ್ರೆ ಈ ಸಾವಿನಲ್ಲಿ ನೋಡಿದ್ರೆ?
ನೀವು ಪ್ರಿಯಾಂಬಲ್ ಹೇಳಿದಾಗ ಮೋಸ್ಟ್ಲಿ ನಮ್ಮ ಜೊತೆ ಫೈಟ್ ಮಾಡೋಕ್ಕೇನೋ ನೀವೇನೋ ಹಿಡಿದು ಬಿಟ್ಟಿದ್ದೀರಿ ಅನ್ನೋ ಅನ್ನೋ ಥರದಲ್ಲಿ ನಿಮ್ಮ ಪ್ರಿಯಾಂಬಲ್ಲು ಬಂತು.
ಹ್ಞೂ ಓಕೆ,
ಇಲ್ಲಿ ಅಪಘಾತ ಅಂತಂದರೆ ಖಾಸಗಿ ಸರ್ಕಾರಿ ಅನ್ನೋ ಪ್ರಶ್ನೆ ಬರೋದಿಲ್ಲ.
ಹ್ಞೂ
ಅಪಘಾತ ಅಂದರೆ ಅಪಘಾತ ಅಷ್ಟೇ.
ಹೌದು,
ಅವುಗಳ ನಿರ್ವಹಣೆಗೂ ಅಷ್ಟೇ. ಇವರೇನು ಚೆನ್ನಾಗಿ ಇವರು ನಿರ್ವಹಣೆ ಮಾಡ್ತಾರೆ, ಇವರು ನಿರ್ವಹಣೆ ಮಾಡೋದಿಲ್ಲ ಅನ್ನೋ ಒಂದು ವಿಚಾರ ಅಲ್ಲ. ಆ ಅಪಘಾತಕ್ಕೆ ಏನು ಕಾರಣ ಇದ್ದೇ ಇರುತ್ತೆ. ಅಪಘಾತ ಆಗೋದು ಈಗ ಸರ್ವೆ ಪ್ರಕಾರ ನಮಗೆ ತಿಳಿದಿರ್ತಕ್ಕ ಎಪ್ಪತ್ತೆಂಟು ಪರ್ಸೆಂಟು ಮಾನವ ಅಂದರೆ ಜ ಟ್ರಾ ಚಾಲಕ ಅಥವಾ ನಾವು ಮಾನವನ ತಪ್ಪಿನಿಂದಲೇ ಆಗ್ತಕ್ಕಂಥ ಎಪ್ಪತ್ತೆಂಟು ಪರ್ಸೆಂಟು ಕಾರಣಗಳು ಮನುಷ್ಯನಿಂದಲೇ ಆಗ್ತಕ್ಕಂಥದ್ದು. ಇನ್ನು ಇಪ್ಪತ್ತ ಎರಡು ಪರ್ಸೆಂಟು ಇತರೆ ಕಾರಣಗಳು, ವಾತಾವರಣ ಇರ್ಬೋದು, ರಸ್ತೆಗಳು ಇರ್ಬೋದು, ಎನ್ವಿರಾನ್ಮೆಂಟ್ ಇರ್ಬೋದು, ನ್ಯಾಚುರಲ್ ಕಲಾಮಿಟೀಸ್ ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಆಗ್ತದೆ. ಈಗ ನಾವು ಎಪ್ಪತ್ತೆಂಟು ಪರ್ಸೆಂಟು ಅಂತಂದರೆ ಅಲ್ಲಿಗೆ ಯಾರು, ಅಲ್ಲಿಗೆ ಮಾನವ ನೀರು ನಮ್ಮ ಮನುಷ್ಯನ ತಪ್ಪಿನಿಂದಾಗಿಯೇ ಅಪಘಾತಗಳಾಗ್ತಾ ಇದ್ದಾವೆ ಅಂತ ಆಯಿತು.
ಕರೆಕ್ಟು.
ಆದರೆ ನೀವು ಹೇಳಿದ್ರಿ ಬಸ್ಗಳ ನಿರ್ವಹಣೆ ಅಂತಂದ್ಬಿಟ್ಟು, ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಒಂದು ತಂತ್ರಜ್ಞಾನ ಬಸ್ ನಿರ್ ಅಲ್ಲ ವಾಹನ ನಿರ್ಮಾಣ ಕ್ಷೇತ್ರದಲ್ಲಿ ಹೈಯೆಸ್ಟ್ ಸ್ಟ್ಯಾಂಡರ್ಡ್ಸು ಹೈಯೆಸ್ಟ್ ಸ್ಟ್ಯಾಂಡರ್ಡ್ಸ್ಗೆ ಇವತ್ತು ವೆಹಿಕಲ್ಸ್ ಮ್ಯಾನುಫ್ಯಾಕ್ಚರ್ ಆಗ್ತಾಯಿದೆ. ಮ್ಯಾನುಫ್ಯಾಕ್ಚರ್ ಆದಮೇಲೆ ನಿರ್ವಹಣೆ ಸಾರಿಗೆ ಇಲಾಖೆಗಿದೆ ಖಂಡಿತವಲ್ಲ ಇರ್ಬೋದು. ನೀವು ಎಲ್ಲೋ ಒಂದು ಅಲ್ಲೊಂದು ಇಲ್ಲೊಂದು ನೀವು ಏನು ನ್ಯೂನತೆ ಇರ್ತಕ್ಕಂಥ ವೆಹಿಕಲ್ಗಳು ಇಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ. ಆದರೆ ಅವುಗಳನ್ನು ನಿರ್ವಹಣೆಯನ್ನು ಕೂಡ ಸಾರಿಗೆ ಇಲಾಖೆ ಮಾಡ್ತಾ ಇದೆ.
ಆರ್ ಟಿ ಒ ಅಧಿಕಾರಿಗಳು ಮಾಡ್ತಾ ಇಲ್ಲ.
ಅಲ್ಲಿ ನೀವು ಮಾಡ್ ಮಾಡ್ತಾ ಇಲ್ಲ ಅನ್ನೋದು ಅಪರೂಪ ಆದರೂ ಕೂಡ, ಅಂದರೆ ಸಂಪು ಅಲ್ಲಲ್ಲ ಅಲ್ಲಲ್ಲ ಇಲ್ಲ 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 ಈಗ ನಾನು ಈ ಈ ಈ ಘಟನೆಗೆ ಸಂಬಂಧಪಟ್ಟಂತೆ ಹೇಳ್ತೀನಿ.
ಅಪ್ ಅಪರೂಪ ಅಪರೂಪ ಮಾಡ್ತಿದ್ದಾರೆ ಸರ್. ಇಂಥ ಘಟನೆ ಆದಾಗ ಹೊರಗಡೆ ಬರ್ತಾರೆ, ಎಲ್ಲೋ ರೇಡ್ ಮಾಡ್ತಾರೆ, ದಂಡ ಹಾಕ್ತಾರೆ ಅಷ್ಟೇ.
ನೀವು ಸಾಮಾನ್ಯವಾಗಿ ಇಂಟರ್ಸಿಟಿ ಬಸ್ಗಳು ಅಥವಾ ಇಂಟರ್ ಸ್ಟೇಟ್ ಹೋಗ್ತಕ್ಕಂಥ ಸಾಮಾನ್ಯವಾಗಿ ರಾತ್ರಿ ಟೈಮು ಮೆಜೆಸ್ಟಿಕ್ಕಿಂದ ಹೊರಡ್ತವೆ. ಆ ಬಸ್ಗಳನ್ನೆಲ್ಲ ಅಬ್ಸರ್ವ್ ಮಾಡಿ ಯಾವುದಾದ್ರೂ ಕಳಪೆ ಇರ್ತಕ್ಕಂಥ ವಾಹನಗಳಲ್ಲಿ ಅದರಲ್ಲಿ ಒಂದು ಎರಡು ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ತನಿಖಾಧಿಕಾರಿಗಳು ಪ್ರಕರಣಗಳನ್ನ ಬುಕ್ ಮಾಡ್ತಾರೆ, ಕೇಸ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ನಾವು ಅಧಿಕಾರದಲ್ಲಿ ಇದ್ದಾಗಲೂ ಕೂಡ ನಾವು ಕೆಲಸಕ್ಕೆ ಸೇರಿದಾಗಿಂದಲೂ ಮಾಡ್ತಲೇ ಇದ್ದೀವಿ. ಅಂದರೆ ಸಾರಿಗೆ ಇಲಾಖೆ, ಪೊಲೀಸ್ ಇಲಾಖೆ ಸುಮ್ಮನೆ ಏನು ಕುಳಿತಿಲ್ಲ, ನಿರಂತರವಾಗಿ ಮಾಡ್ತಾಯಿದ್ರು ಕೂಡ ಸಂಪೂರ್ಣವಾಗಿ ಇವನ್ನ ಝೀರೋ ಮಾಡೋಕ್ಕೆ, ಶೂನ್ಯ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಇದನ್ನು ನಾವು ಮೇಂಟೈನ್ ಮಾಡಬೇಕಾಗತ್ತೆ. ನಿರಂತರವಾಗಿ ಅವರು ತಪಾಸಣೆ ನಾವು ಮಾಡ್ತಲೇ ಇರ್ತೀವಿ. ಯಾಕೆಂದರೆ ಆ ಫಿಯರ್ ಅನ್ನೋದಿರಬೇಕು, ಆ ಭಯ ಅನ್ನೋದು ಅವರಲ್ಲಿದ್ದರೆ ಅವರಲ್ಲಿ ವಾಹನದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಇವತ್ತು ಏನು ಇಲ್ಲ ಇಲ್ಲ ನೋಡಿ, ಹಣದ ವಿಚಾರ ಬೇರೆ, ಸೇಫ್ಟಿ ವಿಚಾರ ಬೇರೆ.
ಬಟ್ ಎಲ್ಲೋ ಕೆಲ ಅಧಿಕ ಕೆಲ ಅಧಿಕಾರಿಗಳು ದುಡ್ಡಿನ ದಾಹಕ್ಕೆ ಬಿದ್ದಿದ್ದಾರೆ ಇಲ್ಲಿ ಅಂತೇಳಿ.
ಈಗ ಹಣ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾರಾದರೂ ಪ್ರಾಣ ಕಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹಣದ ವಿಚಾರ ಬೇರೆ, ನಮಗೆ ಸೇಫ್ಟಿ ವಿಚಾರದಲ್ಲಿ ಎಲ್ಲಾದರೂ ನ್ಯೂನತೆ ಇದೆಯೇ?
ಅಲ್ಲ ಸುಮ್ಮನೆ ಅಲ್ಲ ಸರ್, ಅಲ್ಲಿ ಅಲ್ಲೇನೋ ಕೊರತೆ ಇದ್ರು, ಅದು ಫಿಟ್ನೆಸ್ ಸರಿಯಲ್ಲದೆ ಇದ್ರು ಸುಮ್ಮನೆ ಬಿಡ್ತಾರೆ, ಆಯ್ತಪ್ಪ ಏನೋ ಅವನ ಕೈಗೆ ಬೀಳುತ್ತೆ.
ಮಾಲೀಕರಿಂದ ಅಲ್ಲ, ಮಾಲೀಕರಿಂದ ಅಲ್ಲ, ಅದು ನಾನು ಸರಿ ಅಂತ ಹೇಳೋದಿಲ್ಲ.
ಹ್ಞೂ ಹ್ಞೂ
ಆ ಥರ ಆದಾಗ ತಪ್ಪೇನೆ. ನೋಡಿ, ಹಣ ತಗೊಂಡೋಗಿ ನೀವು ಸರಿ ಇರೋ ಗಾಡಿಗೂ ಹಣ ತಗೋಬೋದು, ಸರಿ ಇಲ್ಲದೇ ಇರೋದಕ್ಕೂ ಹಣ ತಗೋಬೋದು, ಅದು ಮ್ಯಾಟ್ರ್ ಬೇರೆ. ಇಲ್ಲಿ ಸುರಕ್ಷತೆ ಅಂತ ಬಂದಂಥ ವಿಚಾರದಲ್ಲಿ ಮಾಲೀಕನಾಗ್ಬೋದು, ಇಲಾಖೆ ಇರ್ಬೋದು, ಸಾರ್ವಜನಿಕರ ಆಗ್ಬೋದು, ಎಲ್ಲರಿಗೂ ಸುರಕ್ಷತೆ ಅನ್ನೋದು ಬೇಕೇ ಬೇಕಾಗುತ್ತೆ.
ಹೌದು.
ಈಗ ಒಬ್ಬ ಪ್ರಯಾಣಿಕ ಈ ವಾಹನದಲ್ಲಿ ಹತ್ತಿದ್ರೆ ನನಗೆ ಸುರಕ್ಷತೆ ಇಲ್ಲ ಅಂದರೆ ಅವನು ಯಾವುದೇ ಕಾರಣದಿಂದ ಅವನು ಆ ಬಸ್ಸನ್ನು ಹತ್ತೋದಿಲ್ಲ ಅಲ್ವಾ? ಮಾಲೀಕನಿಗೂ ಅಷ್ಟೇ, ಸರ್ಕಾರಿ ಇರ್ಬೋದು, ಖಾಸಗಿ ಇರ್ಬೋದು, ಈ ವಾಹನದಲ್ಲಿ ಇಂಥ ಸಮಸ್ಯೆ ಇದೆ ಅಂತಂದರೆ ಖಂಡಿತವಾಗ್ಲೂ ಅವರು ವಾಹನವನ್ನು ಚಲಾವಣೆ ಮಾಡೋದಿಲ್ಲ.
ಹ್ಞೂ
ಇವತ್ತು ನಮ್ಮ ಏನು ಅದರಲ್ಲೂ ಈ ಸ್ಲೀಪರ್ಸ್ ಬಸ್ಸು, ಯಾಕೆಂದರೆ ನಾನು ಇದಕ್ಕೆ ಕೇಂದ್ರೀಕೃತವಾಗಿ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ಓಕೆ
ಇವತ್ತು ಸ್ಲೀಪರ್ ಬಸ್ಗೆ ಸಪ್ರೇಟು ನಮ್ಮ ಮೋರ್ತಿಂದ A I S fifty two, A I S one one nine ಸ್ಟ್ಯಾಂಡರ್ಡ್ಸಲ್ಲಿ ಮ್ಯಾನುಫ್ಯಾಕ್ಚರ್ನ ಮಾಡಬೇಕು.
ಓಕೆ
ಫ್ಯಾನ್ಮ್ಯಾಕ್ ಮ್ಯಾನುಫ್ಯಾಕ್ಚರ್ ಆದಮೇಲೂ ಕೂಡ ಇವುಗಳ ನಿರ್ವಹಣೆ ಕೂಡ ನಿರಂತರವಾಗಿ ಮಾಡ್ತಲೇ ಇದ್ದಾರೆ. ಈ ಅಪಘಾತದಲ್ಲಿ ಏನಾಗಿದೆ, ಇದು ಹೇಳಬೇಕಂದ್ರೆ ಒಂದು ಸ್ಫೋಟ ಆಗಿರೋದು ನೋಡಿ, ಎದುರುಗಡೆಯಿಂದ ಬರ್ತಾ ಇದೆ.
ಹಾಂ ಹಾಂ
ಇದರಲ್ಲಿ ಯಾವುದೇ ಚ ಈ ಬಸ್ ಚಾಲಕನ ತಪ್ಪೇ ಇಲ್ಲ.
ಕರೆಕ್ಟು.
ಬಸ್ಸಲ್ಲಿ ಯಾವುದೋ ದೋಷ ಇದೆ ಅಂತ ಅನ್ನೋದಕ್ಕೆ ಯಾವುದನ್ನು ನಮ್ಮಲ್ಲಿ ಸಾಕ್ಷಿಗಳಿಲ್ಲ. ಬಸ್ ನಿರಂತರ ಏನೋ ಹೈವೇನಲ್ಲಿ ಒಂದು ಸಮಸ್ಥಿತಿನಲ್ಲಿ ಒಂದು ಯೂನಿಫಾರ್ಮ್ ಸ್ಪೀಡಲ್ಲಿ ಹೋಗ್ತಲೇ ಇದೆ. ಆದರೆ ಇದು ಎಲ್ಲರಿಗೂ ಗೊತ್ತಿದೆ, ಎದುರಿನಿಂದ ಬರ್ತಕ್ಕಂಥ ಒಂದು ಕಂಟೈನರ್ ಟ್ರಕ್ಕು, it is ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಟನ್ ಇರ್ತಕ್ಕಂಥ ಒಂದು ಟ್ರಕ್ಕು ಬಸ್ಸಿಗೆ ಬಂದು ಡಿಕ್ಕಿ ಆದಂಥ ಸಂದರ್ಭದಲ್ಲಿ ಅದನ್ನು ನಾವು ಕೇವಲ ಅಪಘಾತ ಅಂತ ಹೇಳಬಾರ್ದು, ಅದು ಸ್ಫೋಟ ಅಂತ ಹೇಳ್ಬೋ ಹೇಳ್ಬೋದಾಗುತ್ತೆ.
ಹಾಂ ಹಾಂ
ಯಾಕೆಂದರೆ ಬೆಂಕಿ ಹತ್ಕೊಂಡಿದೆ. ಇಲ್ಲಿ the intensity of ಆಕ್ಸಿಡೆಂಟನ್ನು ಹೇಗೆ ಇರುತ್ತೆ ಅಂದರೆ, ಒಂದು ವೇಳೆ ಈ ರಸ್ತೆಯಿಂದ ಎದುರುಗಡೆ ಬಂದಂಥ ವಾಹನ ಆ ಬಸ್ಗೆ ನೇರವಾಗಿ ಡಿಕ್ಕಿ ಆಗಿದರೆ ಈ ಚಾಲಕ ಅಲ್ಲೇ ಸ್ಪಾಟ್ ಆಗ್ತಾಯಿದ್ದ.
ಹೌದು.
ಮತ್ತೆ ಚಾಲಕ ಅಲ್ಲಿ ಸ್ಪಾಟ್ ಆಗಿದರೆ ಬಸ್ನಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಮೂವತ್ತು ಜನನೂ ಕೂಡ ಸಜೀವ ದಹನ ಆಗ್ತಾಯಿದ್ರು.
ಹ್ಞೂ
ನೋಡಿ, ಆ ದುರದ ಅದೃಷ್ಟವಶಾತು ಬಸ್ಸು ಡ್ರೈವರ್ ಹಿಂಭಾಗಕ್ಕೆ ಡಿಕ್ಕಿ ಹೊಡೆ ಹೊಡೆದಿರ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಹಾಗಾಗಿ ಡ್ರೈವರು ಮತ್ತು ಸಹಾಯಕ ಉಳ್ಕೊಂಡಿದ್ದಾರೆ, ಇಬ್ಬರು ಡ್ರೈವರ್ಸ್ ಉಳ್ಕೊಂಡು ಉಳ್ಕೊಂಡು ಅವರು ಉಳಿದ ಪ್ರಯಾಣಿಕರನ್ನು ಸೇಫ್ ಮಾಡಿರ್ತಕ್ಕಂಥ ಸಾಧ್ಯತೆಗಳೇ ಹೆಚ್ಚು.
ಹೌದು,
ಇಲ್ಲಾಂದರೆ ನಿಜವಾಗ್ಲೂ ಯಾವ ಒಬ್ಬ ಪ್ರಯಾಣಿಕನೂ ಬದುಕುಳಿಯೋದಕ್ಕೆ ಸಾಧ್ಯನೇ ಇಲ್ಲ ಈ ಕೆ ಈ ಪ್ರಕರಣದಲ್ಲಿ.
ನಿಜ. Yes sir, yes sir.
ಹೀಗಾಗಿ Bus standards ವಿಚಾರದಲ್ಲಿ ಖಂಡಿತವಾಗ್ಲೂ ಮ್ಯಾನುಫ್ಯಾಕ್ಚರರ್ಸೂ ಯಾವುದು ಕಾಂಪ್ರಮೈಸ್ ಮಾಡಿಲ್ಲ.
ಹ್ಞೂ
ಅವುಗಳ ನೋಂದಣಿ ಮತ್ತು ನಿರ್ವಹಣೆಯನ್ನು ಕೂಡ ಹೆಚ್ಚು ಕಡಿಮೆ, ನಾನು ನೂರಕ್ಕೆ ನೂರು ಪಾಲು ಅಂತ ಹೇಳೋಕೆ ಆಗೋದಿಲ್ಲ, ಅದು ನಿರ್ವಹಣೆಯೂ ಚೆನ್ನಾಗಿ ಆಗಿದೆ.
ಕರೆಕ್ಟ್ ಆಗಿದೆ.
ಇದಕ್ಕೆ ಸಂಪೂರ್ಣ ಕಾರಣ ಲಾರಿ ಚಾಲಕ. ಲಾರಿ ಚಾಲಕ ಏನೋ ಲಾರಿ ಚಾಲಕನೂ ಸತ್ತೋಗಿದ್ದಾನೆ. ಈಗ ಏನಿದ್ರು ನಮಗೆ ಪರಿಹಾರೋಪಾಯಗಳ ಹೊರತುಪಡಿಸಿ ಇನ್ನು ಕ್ರಮ ತೆಗೆದುಕೊಳ್ಳೋದಕ್ಕೆ ಚಾಲಕನೇ ಇಲ್ಲ, ಆತನೇ ತಪ್ಪು ಮಾಡಿದ್ದಾನೆ ಅನ್ನೋದನ್ನ ಮೇಲ್ನೋಟಕ್ಕೆ ನಮ್ಮೆಲ್ಲರಿಗೂ ಕಾಣುತ್ತೆ.
ಹ್ಞೂ Correct sir,
ಆದರೆ ಈ ಚಾಲಕ ಅವನ ಒಂದು ಜರ್ನಿ ಟ್ರಾವೆಲ್ ಹಿಸ್ಟ್ರಿ ನೋಡಬೇಕಾಗುತ್ತೆ. ಅವನು ಎಲ್ಲಿ ಅವನ ಪ್ರಯಾಣ ಪ್ರಾರಂಭ ಮಾಡ್ದ, ಅವನು ಎಲ್ಲಿ ಊಟ ಮಾಡ್ದ, ಏನಾದರೂ ಡ್ರಿಂಕ್ಸ್ ಮಾಡಿದ್ನ, ನಿದ್ರಾವಸ್ಥೆಗೆ ಜಾರಿದ್ನ ಅಥವಾ ನಿರ್ಲಕ್ಷ್ಯತೆಯಿಂದ ಚಾಲನೆ ಮಾಡಿದ್ನ, ಇವನ್ನ ನಾವು ಕಂಡುಹಿಡಿಯಬೇಕಾಗುತ್ತೆ.
ಕರೆಕ್ಟ್. ನಿಜ ಸರ್.
ಇವು
ಬರ್ತೀನಿ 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 ಸರ್ ನಿಮ್ಮ ಹತ್ರ. ಶರ್ಮಾ ಸರ್, ಈಗ ತಾವು ಹೇಳ್ತಾ ಇದ್ರಿ ನಿರ್ವಹಣೆ ಬಗ್ಗೆ. ಸರ್, ಕೆಲವೊಂದಿಷ್ಟು ಸಾರಿ ನಾವು ಓಡಾಡ್ತಿರ್ತೀವಿ, ಖಾಸಗಿ ಬಸ್ಗಳಲ್ಲಿ, ಸ್ಲೀಪರ್ ಬಸ್ಗಳು ಓಡಾಡ್ತಿರ್ತೀವಿ. ಅಲ್ಲಿ ಸುತ್ತಿಗೆಗಳಾಗಿರ್ಬೋದು, ಎಮರ್ಜೆನ್ಸಿ ಎಕ್ಸಿಟ್ಗಳು ಎಲ್ಲಿದ್ದಾವೆ ಅನ್ನೋದು ಗೊತ್ತಾಗಲ್ಲ. ಕೆಲವೊಂದು ಡೋರ್ಗಳು ಯಾವ ಕಡೆ ಇದ್ದಾವೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರೋದಿಲ್ಲ. ಹಾಗಾಗಿನೇ ಇದು ಇದು ಕಂಪ್ಲೀಟ್ ಖಾಸಗಿ ಬಸ್ಗಳಲ್ಲಿ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ಎಲ್ಲ ನಿರ್ವಹಣೆ ಮಾಡ್ತೀರಂತ ಅನ್ಸುತ್ತಾ?
ಸರ್, ಈಗ ಮೊದಲು ಈ ಕರ್ನೂಲ್ ಘಟನೆಗಿಂತ ಮುಂಚೆ ಸ್ವಲ್ಪ ಮಟ್ಟಿಗೆ ತಾವು ಹೇಳ್ದಂಗೆ ಹೊಸ ಬಸ್ಸುಗಳಲ್ಲಿ ಎಲ್ಲದರಲ್ಲೂ ಇದೆ.
ಹ್ಮ್
ಟೂ ತೌಸಂಡ್ ಟ್ವೆಂಟಿ ನಂತರ ಯಾವ ಬಸ್ಸುಗಳು ವಾಹನಗಳು ರಿಜಿಸ್ಟರ್ ಆಗಿದೆ ಎಲ್ಲಾ ಬಸ್ಸುಗಳಲ್ಲೂ ಇವತ್ತು ನಮ್ಮ ತಮ್ಮ ಇವತ್ತು ಸ್ಟುಡಿಯೋದಲ್ಲಿ ಕುಳಿತುಕೊಂಡು ಮಾತಾಡ್ತಾ ಇರ್ತಕ್ಕಂಥ ರಾಜಣ್ಣ ಅವ್ರೇನು ಕಡಿಮೆ ಆದಂತ ವ್ಯಕ್ತಿ ಅಂತ ನಾವು ಭಾವಿಸಬಾರ್ದು.
ಹಾಂ ಹಾಂ ಹ್ಮ್
ಅವ್ರನ್ನ ಹೆಸರನ್ ಕಂಡ್ರೆ ಇಡೀ ಖಾಸಗಿ ಸಾರಿಗೆ ಭಯ ಬೀಳ್ತಾ ಇತ್ತು. ಅವ್ರು ರೋಡಲ್ಲಿ ನಿಂತಿದ್ದಾರೆ ಅಂತಂದ್ರೆ ಮುಂದೆ ಅವ್ರ ಮುಂದೆ ಪಾಸ್ ಆಗಕ್ಕೆ ಅಷ್ಟು ದಕ್ಷ ಅಧಿಕಾರಿ ಅವರು.
ಹ್ಮ್ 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 ಹ್ಮ್
ಅದರಿಂದ ಅವರು ಹೇಳ್ದಂಗೆ ಇವತ್ತು ವೆಹಿಕಲ್ಗಳು ಜೀರೋ ಫೈವ್ ಟೂ ನಾರ್ಮ್ಸ್ ಅಲ್ಲಿ ಒನ್ ಒನ್ ನೈನ್ ನಾರ್ಮ್ಸ್ ಅಲ್ಲಿ ಇದಾಗಿ ಬರ್ತಾ ಇದೆ. ಮತ್ತೆ ಬಾಡಿ ಕೋಡು ಬಹಳ ಸ್ಟ್ರಿಕ್ಟ್ ಆಗಿದೆ ಸರ್. ಇವತ್ತು ವಾಹನಗಳು ಬಾಡಿ ಬಿಲ್ಡರ್ ಒಂದು ಸರ್ಟಿಫಿಕೇಟ್ ಇಶ್ಯೂ ಮಾಡ್ಬೇಕು ಅಂತಂದ್ರೆ ಅವನಲ್ಲಿ ಇರ್ತಕ್ಕಂಥ ಎಲ್ಲ ಈ ಒಂದು ನಾರ್ಮ್ಸ್ ಅಲ್ಲಿ ಫುಲ್ಫಿಲ್ ಮಾಡಿ ನಂತರ ಅವನು ಸರ್ಟಿಫಿಕೇಟ್ ಅನ್ನ ಇಶ್ಯೂ ಮಾಡ್ಬೇಕು, ರಿಜಿಸ್ಟರ್ ಮಾಡ್ಬೇಕಾದಾಗ.
ಹ್ಮ್ ಹ್ಮ್
ಆಗ ಮಾತ್ರ ಗಾಡಿ ವಾಹನ ಇವತ್ತು ರಿಜಿಸ್ಟರ್ ಆಗ್ತಾ ಇದೆ.
ಹ್ಮ್
ಈಗ ತಾವು ಹಳೆ ವಾಹನಕ್ಕೆ ಸಂಬಂಧಪಟ್ಟಾಗೆ ಎಲ್ಲೋ ಒಂದೋ ಎರಡೋ ವಾಹನಗಳಲ್ಲಿ ಕಡಿಮೆಗಳು ಇರ್ಬೋದು.
ಹ್ಮ್
ಆದ್ರೆ ಮೊನ್ನೆ ನಡೆದಂತ ಕರ್ನೂಲ್ ಘಟನೆಯ ನಂತರ ಆರ್ ಟಿ ಒ ಅಧಿಕಾರಿಗಳು ಎಲ್ಲೆಲ್ಲಿ ವಾಹನಗಳು ಸಿಕ್ತೋ ಎಲ್ಲಾ ಕಡೆ ಒಬ್ಬೊಬ್ಬ ವಾಹನ ಮಾಲೀಕನಿಗೆ ತಾವೇ ನೋಡಿರ್ಬೋದು, ಒಂದ್ ಲಕ್ಷ ಎಂಬತ್ ಸಾವಿರ, ಒಂದ್ ಲಕ್ಷ ತೊಂಬತ್ ಸಾವಿರ, ಅರವತ್ ಸಾವಿರ, ಐವತ್ ಸಾವಿರ ಈ ತರ ವಾಹನದ ಒಂದು ಕಾಲು ಭಾಗದಷ್ಟು ಹಣವನ್ನ ಅವ್ರ ಹತ್ರ ಪೆನಾಲ್ಟಿಗಳಾಗಿ ವಸೂಲಿ ಮಾಡ್ಬಿಟ್ಟಿದ್ದಾರೆ ಈಗ ಕಳೆದ ಒಂದು ಒಂದೂವರೆ ತಿಂಗಳ ಎರಡು ತಿಂಗಳಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಇವತ್ತು ಅಷ್ಟು ದುಡ್ಡು ಹಣವನ್ನ ಯಾಕೆ ನಾವು ಪೆನಾಲ್ಟಿ ದಂಡ ಕಟ್ಟಬೇಕು ಅಂತೇಳಿ ವಾಹನ ಮಾಲೀಕರೇ ಹೋಗ್ಬಿಟ್ಟು ಇವತ್ತೆಲ್ಲಾ ವಾಹನಗಳನ್ನು ಬಾಡಿ ಬಿಲ್ಡರ್ ಅಲ್ಲಿ ಬಿಟ್ಟು ಇವತ್ತು ರೆಡಿ ಮಾಡಿಸ್ಕೊಂಡಿದ್ದಾರೆ ಸರ್.
ಹ್ಮ್
ಇವತ್ತಿನ ಮಟ್ಟಿಗೆ ನನಗೆ ಹೇಳ್ಬೇಕು ಅಂದ್ರೆ ನಮ್ಮ ಸದಸ್ಯರಲ್ಲಿ ಇರ್ತಕ್ಕಂಥ ಎಲ್ಲಾ ವಾಹನಗಳಲ್ಲೂ ನೈಂಟಿ ನೈನ್ ಪರ್ಸೆಂಟ್ ವಾಹನಗಳಲ್ಲಿ ಇವತ್ತು ಎಲ್ಲ ಇದೆ ಅಂತ ಹೇಳಿಕ್ ಬಯಸ್ತೀನಿ sir.
Yes yes sir, Sharma sir, ಮತ್ತೆ ಬರ್ತೀನಿ ನಿಮ್ಮ ಹತ್ರ. ಒಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದಮೇಲೆ ಅಖಾಡ.